ಜಗಳ ಹತ್ತಿಲ್ಲ, ನಿಮ್ಮಿಂದನ ಕೊಡ್ಲಿ ಬಡಿಗೆ ಅಡ್ಡಾಡ್ತಾವ.
ಇತಿಹಾಸ ಐತಿ. ಇವ್ರು ಇಲ್ಲ ಅಂದ್ರೆ ಏನಾಯ್ತು? ದೇವ್ರ ನಮ್ ಕೈ ಕೊಟ್ಟಾನ.
ಏ
ಮಾಡ್ಕೊಂಡ್ ತಿನ್ನು ನಾನು ಅಡಿಗೆ.
ಎರಡ್ ದಿನ ಮಾಡ್ಕೊಂಡು ತಿಂತೀರಿ.
ಯಾರು ಬಂದ್ರೆ ಕೈ ಬಿಡಬಾರ್ರಿ.
ಜೇಲ ಕರ್ತ ಹುಡುಗಿ ಸ್ಟಿಕ್ಟ್ ಇದ್ದಳು, ಆಕೆ ಅವ್ರ ಅವನ್ ಕರ್ಕೊಂಡ್ ಬಂದ್ರ ಅಂದ್ರ
ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರೋಣ್ರಿ.
ಅಕ್ಕರ ಅವರ ಎಲ್ಲಾರು ಒಂದ್ಸಲ
ಹತ್ತು ರೂಪಾಯಿ ಇದ್ರೆ ಕೊಡ್ರಿ, ಅಲ್ಲಿಂದ ಬಂದಿನಿ.
ಈ ಊರ್ ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ರಿ ಒಂದ್ಸಲ ಜೋರಾಗಿ. ಇವ ಬಾಳ ಅಸಹ್ಯ ಮಾಡತಾನ ಹೆಣ್ಮಕ್ಳಿಗೆ.
I can't believe this.
same ರೊಟ್ಟಿನ ಹಿಂಗೆ ಬಿಡಿತಾರ ನೋಡು.
I love this.
ಈಗ ನಮ್ಮದು ನೋಡಿ ಹೆಂಗಿರ್ತ ಸಿಂಹ ಗರ್ಜನೆ.
ಬಿಡೋಣ ಹಾರಿ ಹೇಳಕ್ಕಿ ಮೊದಲೇ.
ಗಂಡ್ಸುರ್ ಗಂಡ್ಸುರ, ಹೆಂಗ್ಸುರ್ ಹೆಂಗ್ಸುರ,
ಅಪ್ಪಿ, ಅದಕ್ಕ ನಮ್ಮ ಕೂಡ ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು.
ಯಾರು ಬಿದ್ದಾರ ತಕತಿ.
ತುಂಬಾ
ಏನ್ ಮಾಡೋದು ಬರ್ರಿ, ಇದು ಆಟೋ ಕುಂಟು ಲೆಕ್ಕಕ್ಕಿಲ್ಲ ಆಗೈತಿ. ಬೇಕಾರೆ ಬಾ ಇಲ್ಲಿ ಬಾ, ಬರ್ಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರ ಆಣೆಗೈತಿ ನಾವು.
ಎದ್ದು ಬಾ ಈಗರೆ. ನೀ ಸಲಿ
ಬರ್ಲಿ ಜೋರ ಚಪ್ಪಾಳಿ. How thank you. ನಮ್ಮ ಟೀಮ್ ನಮಗೆ ಯಾವತ್ತೂ ಸಪೋರ್ಟ್ ಇರುತ್ತೆ.
ಹಲೋ,
ನಿಮ್ಮ ಮಂದಿ ಚಪ್ಪಾಳೆ ಹೊಡಸ್ ನೋಡು ಆಮೇಲೆ.
ಇವತ್ ನನ್ ಸ್ವಲ್ಪ ಧ್ವನಿ ಇಲ್ಲ ಪಾಪ, ಅವರು ಗಪ್ ಕುಂತಾರ, ಬೇಡ
ನಾ ಹೇಳಿದ ಚಪ್ಪಾಳಿ, ನಾ ಧ್ವನಿ ಅಲ್ಲ.
ಅದ ಅವ್ರಿಗೆ ಕೂಗ್ ಹೇಳ್ದಾಗ ಅರ್ಥ ಆಗತ್ತ.
ಒಮ್ಮೆ ಒಮ್ಮೆ ಹೇಳ, ಒತ್ತೆ ಹೇಳ, ನಡೀತೈತಿ.
ಅಕ್ಕರ ಅವರ ಎಲ್ಲಾರು ಒಂದ್ಸಲ
ಹತ್ತು ರೂಪಾಯಿ ಇದ್ರೆ ಕೊಡ್ರಿ, ಅಲ್ಲಿಂದ ಬಂದಿನಿ.
ಈ ಊರ್ ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ರಿ ಒಂದ್ಸಲ ಜೋರಾಗಿ. ಇವ ಬಾಳ ಅಸಹ್ಯ ಮಾಡತಾನ ಹೆಣ್ಮಕ್ಳಿಗೆ.
I can't believe this.
same ರೊಟ್ಟಿನ ಹಿಂಗೆ ಬಿಡಿತಾರ ನೋಡು.
I love this.
ಈಗ ನಮ್ಮದು ನೋಡಿ ಹೆಂಗಿರ್ತ ಸಿಂಹ ಗರ್ಜನೆ.
ಬಿಡೋಣ ಹಾರಿ ಹೇಳಕ್ಕಿ ಮೊದಲೇ.
ಗಂಡ್ಸುರ್ ಗಂಡ್ಸುರ, ಹೆಂಗ್ಸುರ್ ಹೆಂಗ್ಸುರ,
ಅಪ್ಪಿ, ಅದಕ್ಕ ನಮ್ಮ ಕೂಡ ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು.
ಯಾರು ಬಿದ್ದಾರ ತಕತಿ.
ಹಾ, ಇನ್ನೊಮ್ಮೆ ನಿಮ್ಮ ಮಂದಿ ಕೂಡ ಚಪ್ಪಾಳಿ. ಹ್ಞೂ, ಹೇಗದ ನೋಡು, ಸುನಗು ಜಾತ್ರೆ ಟುಬ್ಬ ಮಾರೋಕೆ ಆಗ್ಯಾಳ.
ನಾ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕ ಒಂದ್ ಗಪ್ಪದಿನ ನಾನು.
ನೀ ಮಣ್ಣು ಉಳಿದಿದ್ದ ನಾನ ಉಳಿಸಿನ, ಏನು ಅನ್ನಬೇಡ.
ಇವ್ರಂದ್ರ ನಡೀತಿದ್ರಿ, ನಾವು ಹೆಣ್ಮಕ್ಳು ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಬಿಸ್ಬಿಡ್ತಾರ ಅದನ್ನ.
ಹಂಗಪ್ಪಿ, ನಿಮ್ಮಿಂದ ಹಿಂದ ನೂರಾರು ಜೀವ ಸಾಯ್ತಿರ್ತಾವ, ನಿಮಗೇನು ಗೊತ್ತೈತಿ? ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ, ನಿಮ್ಮಿಂದನ ಕೊಡ್ಲಿ ಬಡಿಗೆ ಅಡ್ಡಾಡ್ತಾವ.
ಇತಿಹಾಸ ಐತಿ.
ಹಾ, ಬರ್ಲಿ ಇನ್ನೊಮ್ಮೆ ನಿಮ್ಮ ಮಂದಿದ.
ಹಾ, ನಮ್ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು.
ಯವ್ವ ಸಾಕ್ ಬಿಡ್ರಿ, ಹಬ್ಬ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಪಾಪ ರೊಟ್ಟಿ ಬಡೋ ಕೈ
ಈಗ ನಮ್ಮ ಸಿಂಹ ಗರ್ಜನೆ ಕೇಳೋ. ಏ ಅಣಗುಡ್ರಿ,
ನೋಡ, ಹೆಣ್ಮಕ್ಳು ನಿಮಗ ರೊಟ್ಟಿ ಬಡದ ಸುಸ್ತಾಗಿರ್ತಾರ, ಕೈ ಮೆತ್ತಗಿರ್ತಾವ.
ಏನ್ ಸುಸ್ತ, ನಾವು ತಂದ್ ಹಾಕ್ಲಿಕ್ಕಂದ್ರ ನೀ ಏನ್ ಮಾಡಿ ಹಾಕ್ತಿದ್ದೆ ಬೋಬುಣಿ?
ನಾವ್ ಮಾಡಿದ ತಿನ್ನೋದ್ಲೆ ನೀ ಹೆಂಗ್ ಗಟ್ಟಿರ್ತಿದ್ಯೋ ಬುಬ್ನ.
ಅಪ್ಪಿ ರೊಚ್ಚಿಗೆ ಅಬಸಬಡ. ಏ ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ನಾ ಊರಾಗ ಎಕರೆ ಸಂಗಡದ ತಿಂದ್ ಜೀವನ ಮಾಡ್ತೀವಿ ನಾವು.
ಎರಡ್ ದಿನ ತಿಂತಿ, ಎರಡ್ ದಿನ ತಿಂತಿ, ಬಾಜು ಮನಿಗ್ ಹೋಗಿ ಬ್ಯಾರೆ ಅಂಗಡಿಗೆ ಹೋಗಿ.
ನೀ ಎಂಟು ದಿನ ಬಂದ್ ಈಗ ಮೂರು ದಿನ ಆತ್, ಇಪ್ಪತ್ತೊಂದು ವರ್ಷ ತಿಂದೀವಂತ, ಇನ್ ಇಪ್ಪತ್ತು ವರ್ಷ ತಿನ್ನಾಕ ಏನಾಗುತ್ತೋ ಅಣ್ಣ?
ನಿಮಗ್ ರೊಕ್ಕನು ನಾವ ಕೊಡ್ಬೇಕ ತಿನ್ನಾಕ ಕುಡಿಯಾಕ.
ಯಾಕ?
ತಲೆ ಕೆಡಿಸಬೇಡ ಮೈಲಾರಣ್ಣ, ಇವ್ರು ಇಲ್ಲ ಅಂದ್ರೆ ಏನಾಯ್ತು? ದೇವ್ರ ನಮ್ ಕೈ ಕೊಟ್ಟಾನ.
ಏ
ಮಾಡ್ಕೊಂತೀನಿ ನಾನು ಅಡಿಗೆ.
ಎರಡ್ ದಿನ ಮಾಡ್ಕೊಂಡ್ ತಿಂತೀರಿ?
ಹ್ಮ್ ತಲೆ ಕೆಡ್ಸೋನಲ್ಲ, ಅಕ್ಕ ಹೋದ್ರ ತಂಗಿ ಸಿಗ್ತಾಳ ಈಗ.
ಎಟ್ ದಿನ ಎಟ್ ದಿನ?
ಟೆನ್ಷನ್ ಆಗ್ಬೇಡ್ರಿ, ಲವ್ ಮಾಡಂಗ್ ಮಾಡ್ರಿ.
ಮಾಡ್ರಿ, ಲವ್ ಮಾಡೋಂಗ್ ಮಾಡ್ರಿ.
ಸಿಕ್ಕ ಸತ್ತಿ ಇಬ್ಬರು ಕೈಯಾಗ ಒಬ್ಬಾಕಿನ ಅದೀವಿ.
ಅಪ್ಪ ಹೋಗಿ ಒಬ್ಬಕ್ಕೆ ಮಗಳು ಇದ್ದಿದ್ಲಂದ್ರ
ಚಿಗವನ್ ಮಗಳ,
ನಿಮ್ಮ ಅವನ ಗಂಟು ಬೀಳ್ತಾನವ ಇನ್ನು.
ಚಿಗವನ್ ಮಗಳ ಇರ್ತಾ ನೋಡ್ರಿ. ಏನ ಸರ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾ.
ಒಬ್ಬಾಕಿನ ಎದ್ರ ಅವಾಗ ಗಂಟು ಬೀಳ್ತಾನ. ಹಾ ಹೇಳಣ.
ಅನುಗುಳ್ರಿ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ, ನಿಮ್ಮಿಂದ ಹುಡುಗಿಯಾರ ಬಂದ್ರೆ ಕೈ ಬಿಡಬೇಡ್ರಿ.
ಜೇಲ ಕರ್ತ ಹುಡುಗಿ ಸ್ಟಿಕ್ಟ್ ಇದ್ದಳು, ಆಕೆ ಅವ್ರ ಅವನ್ ಕರ್ಕೊಂಡು ಬಂದ್ರ ಅಂದ್ರ
ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರೋಣ್ರಿ.
ಹೊಡಿ ಸಿಟ್ಟಿ ಒಣ ಹಿಂಗ್ ಮಾಡಿ ಯಾರಿಗ್ರಿ. ಸುಮ್ಮನೆ ತಮಾಷೆಗೋಸ್ಕರ ನಾವು ಮಾಡಿದ್ದು ಖುಷಿಗೋಸ್ಕರ ಅಂತ ಹೇಳ್ತಾ ಈಗ.
ಅಂತಾರ.
ಬೇಕಾದಾಗ ಮಾವ,
ಬ್ಯಾಡದಾಗ ಹೋಗ ಭಾವ.
ಬೇಕಾದಾಗ ಮಾವ. ಇಲ್ಲಿ ಎಷ್ಟು ಮಂದಿ ಇದ್ರಲ್ಲೋ ಏನ ನೀವು
ಹೇಳ ಸೆಟಪ್ ಬಗ್ಗೆ ಹೇಳ್ಬೇಕೀಗ ನೀ.
ಕಮಿಟರ್ ಅಪ್ಪಿ, ಯಾಕೆ ಸುಮ್ಮನೆ ನಾನು ಓಡ್ ತೌಡ್ ತಗಸುವಂತಿ?
ಬ್ಯಾಡ, ನಿನ್ ನಿನ್ ನಿಂದ ಎಲ್ಲರಿಗೂ ಗೊತ್ತಾಗ್ಬೇಕಿಲ್ಲ, ಹೇಳ್ಬೇಕೀಗ ನೀ.
ಈಗ ನಾವು ನಿಯತ್ತಿಲ್ಲ, ತಡಿ ತಡಿ, ನಾವು ಸರಿ ಇಲ್ಲ, ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ.
ಇಲ್ಲ, ಒಟ್ಟ ಇಲ್ಲ, ಒಟ್ಟ ಇಲ್ಲ. ಹುಡುಗರು ಎಲ್ಲ ಹುಡುಗರ ಬಗ್ಗೆ ನಾ ಹೇಳಾಕತ್ತಿಲ್ಲ, ಕೆಲವೊಂದು ಹುಡುಗರು.
ಅಪ್ಪಿ, ಟಮಾಟೆ ಹಣ್ಣು ಊರು ತುಂಬ ಏನೋ ಹೊಲ ತುಂಬ ಗಿಡ ಇದ್ರು ಹಣ್ಣು ಒಂದಾದ, ಒಂದ್ ಹಣ್ಣು ಕೆಟ್ಟೈತೆ ಅಂದ್ರೆ ಇಡೀ ಹೊಲನ ಕೆಟ್ಟೈತೆ ಅನ್ನೋ ಮಂದಿ ಐತಿ ಈಗ. ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ, ಗಂಡು ಹುಡುಗ್ರ ಜೀವನ ಜಾತಿಗೆ. ಅದಕ್ಕೆ ಹೇಳೋದು
ಹೌದು, ಮತ್ತ ಹುಡುಗರು ಒಬ್ರು ಸರಿ ಇಲ್ಲ ಅಂದ್ರೆ ಇಡೀ ಹೆಣ್ಣು ಜೊತೆಗೆ ಬರ್ತದ.
ಅಪ್ಪಿ, ನಾ ಹೇಳಿದ್ ಮೋಸ ಮಾಡಿದೆ ಯಾರಿಗೆ?
ನಾನು ಮೋಸ ಮಾಡೋ ಹುಡುಗರಿಗೆ ಹೇಳ ಇಲ್ಲ, ಆದ್ರೂ ನಾ ಹುಡುಗಿಯರ ಪರ ಪಾಪ.
ನೀ ಮೋಸ ಮಾಡಿ ಏನ? ಮತ್ತೆ ಯಾಕೆ ತಲೆ ಕೆಡಿಸುವಂತೆ ಅಂದ ಬಂದಿ ಅಂದ್ರೆ ನೀನ್ ತೌಡು ತಗಸ್ಕೋಬೇಕೀಗ. ಹೇಳ, ಈಗ ನಾವು ಸರಿ ಇಲ್ಲ, ಹೋಗ್ಲಿ ಬಿಡ, ಅದು ನಾವು ಸರಿ ಇರ್ಲಿ, ಮನೆ ಹಾಳಾಗೋಲಿ.
ಹೇಳ ಸೆಟಪ್ ಬಗ್ಗೆ ಹೇಳಿ, ಈಗ ಎಲ್ಲರಿಗೂ ಗೊತ್ತಲ್ಲಿ. ಒಟ್ಟ ಇಲ್ಲ.
ಮೊನ್ನೆ ಗೋಪಾಲ್ ಸರ್ ಕಾರ್ ತೊಂದ್ರಲ್ಲ, ಎಷ್ಟು ಕೊಟ್ರ?
ಎಷ್ಟ್ ಕೊಟ್ರು? ಹತ್ತೊಂಬತ್ತು ಲಕ್ಷ.
I can't believe this. ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ರಲ್ಲ ಸರ್ ಗಾಲಿಗೆ.
ಎಸ್, ನೆಕ್ಸೋನಾ ಬ್ರ್ಯಾಂಡ್ ಅದ.
ಸರ್ ಏ
ನಾಲ್ಕು ಕಾ ನಾಲ್ಕು ನಾಲ್ಕು ಗಾಲಿ ಅದಾವ ಒಂದ ಕಾರಿಗೆ.
ಮಕ ನೋಡು, ಮಕ ತೂತ ಡಬರಿ ಆಗೈತಿ ನಾವು.
ನಂದು ಮಕತ್ತು ದಬರಾಗೈತೆ, ನಿಂದ ಗುಂಡನ್ ದಬರಾಗೈತಿ.
ಹಾ ಅಪಿ, ನಮಗ ಮಕ ನೋಡಿ ಬರುವವರು ಬೇಡ, ಪರ್ಸ್ ನೋಡಿ ಬರುವವರು ಬೇಡ, ಮನಸ್ಸು ನೋಡಿ ಬರುವಕ್ಕೆ ಬೇಕು ನಮಗ. ಹೊತ್ತು ಮೆರೆಸ್ತು ಮತ್ತು ಊರಾಗ
ಇವನು ಗುಣ ಗೊತ್ತೇನ್ರಿ? ಇವನ್ ದಟ್ಟ ಅಲ್ಲ, ಇವನಂತ ಹುಡುಗರ್ದು ಹೇಳ್ತೇನಿ. ಇವತ್ತೊಬ್ಬ ಚಂದ
ಹುಡುಗರು ಅನಬೇಡ, ನೀ ಊರು ದಾಟೋದಿಲ್ಲ.
ನಮ್ಮ ಅಕ್ಕಾರ ಅದಾರ, ನನ್ ದಾಟಸ್ತಾರ.
ಯಾರು ಕೇಳು, ಒಬ್ರ ಊರ್ತನ ಬರ್ತಾರಣ, ಕೈ ಎತ್ತಿರ ನೋಡೋಣ, ಯಾರ ಬರ್ತೀರಣ?
ಹೌದಾ ಒಲಿಯ?
ಯಾರ್ಯಾರ ಕೈ ಎತ್ತಿರಲ್ಲ
ಅವ್ರೆಲ್ಲಾರು ಎಕ್ಸ್ಟ್ರಾ ಹಾಡ್ಯಾರ ಹಾರ್ಯಾಡಿರ ಮನಿಯಿಂದ ಹೊರಗೆ ಹಾಕಾರ ನಿಮ್ಮನ್ನ.
ಎಲ್ಲಿ ತನ ಬರ್ತಾರ ಕೇಳ ಕಳ್ಸಾಕ. ಅಪ್ಪಿ, ಎಲ್ಲಿ ತನ?
ಹುಷಾರ
ಯಾರ ನಮ್ಮ ಮನಿಗೆ ನೀ ಬಂದಿ, ನಿನ್ನ ಮನಿಗೆ ನಾವು ಬಂದೀವಿ.
ಹೆಣ್ಮಕ್ಳು. ಸೌಕಾರ್ತಿ ಯಾರು ಇರ್ತತಲ್ಲ ಮನಿಗ್ ಹೋದ್ಮೇಲೆ.
ಅಪ್ಪಿ, ಬರುವಾಗ ಏನೇನು ಬಾಂಡೆ ಸುಮ್ಮನೆ ತಂದೀವಿ, ಹೊಳ್ಳಿ ತೊಗೊಂಡು ಚಲ.
ಹೌದಾ? ನಾವು ಹೋದ್ಮೇಲೆ ಯಾರನ್ನ ಬ್ಯಾರೆದವ್ರನ್ನ ಇಟ್ಕೋತೀರೇನ್?
ನಾವು ನಾಳೆಗೆ ಇನ್ನೊಂದು ನಾವು ನಾಳೆಗೆ ಇನ್ನೊಂದು ತರ್ತೀವಿ.
ಎರಡ್ ದಿನ ಅಂತರ್ತಿ.
ಜೀವನ ಇರೋ ತನ ತರ್ತೀವಿ, ಹೌದಿಲ್ಲ ಕಾಕ? ಅದ್ರಾಗ ಏನೈತಿ? ಅವ ನಮ್ಮ ಕಾಕ ಏನಂತಾನ ಗೊತ್ತನ? ಅವನವನು ಈಕಿನ ಕರೆಸಿದ ಕರೆಸಿದಿಲ್ಲ, ಅವನವನು ಒಂದು ಇನ್ನೊಂದು ಮೂವತ್ ನಲ್ವತ್ತು ವರ್ಷ ಹಿಂದರ ಕರೆಸ್ಲಿಲ್ಲ ಈಕಿನಂತ. ನಾವು
ಇಲ್ಲ, ಕಾಕ ಬಾಳ್ ಚಲೋ ಅದಾನ್, ಕಾಕಾಗ ಹೆಸರಿಡ್ಬೇಡ ಪಾಪ.
ಅಯ್ಯ ಗಿಡ ಮುಪ್ಪಾಗೈತೆ ಅಟ್ಟ, ಇನ್ನೂ ಹುಳಿ ಮುಪ್ಪಾಗಿಲ್ಲ. Thank you.
ಆ ಕಾರಿಂದ ಹೇಳ್ಬಾ, ಹತ್ತೊಂಬತ್ ಲಕ್ಷ ಕಾರ್ ನೆಕ್ಸೋನಾ ಬ್ರ್ಯಾಂಡ್ ಅಣ್ಣ ತಗೊಂಡಾರ.
ಆ ಲಕ್ಷ್ಮಣಣ್ಣ ಗಾಳಿಯವರು ಈ ಒಬ್ಬ ಕಲಾವಿದನಿಗೆ ಕಲಾಕಣೆ ಕೊಟ್ಟರು. Thank you ಅಣ್ಣ, thank you so much.
ಹಾಗೆ ಕಲಾಭಿಮಾನಿಗಳಾದಂತಹ ಸಂತೋಷ್ ಮೇಟಿಯವರು ಕೂಡ ನನಗೆ ಐನೂರು ರೂಪಾಯಿಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಅಪ್ಪಿ ಬೈಲ್. ಹಾ ಹೇಳು. ಹಾ thank you.
ತುಂಬ ಹೃದಯದ ಧನ್ಯವಾದಗಳು, thank you.
ಅಂದ್ರ ಅವ ಯಾಕೆ ಕೊಟ್ಟಾನ ಹೇಳ ಅಣ್ಣ?
ಯಾಕ
ಮುನ್ನೂರು ರೂಪಾಯ್ದ ಹಚ್ಬೇಡವ ಲಿಪ್ಟಿಕ್, ಐನೂರು ರೂಪಾಯಿ ತಗೋ ಅಂತ ಕೊಟ್ಟಾನ.
ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ.
ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ಕೆ ಅದಕ್ಕೆ ಅನ್ನೋದಿಲ್ಲ. ಮುಂಜಾಲಿದ್ದ ಚಂತನ ಮಣ್ಣಿನೊಳಗ ಮಣ್ಣಾಗಿ, ಕಲ್ಲೊಳಗ ಕಲ್ಲಾಗಿ, ಮುಳ್ಳೊಳಗ ಮುಳ್ಳಾಗಿ, ನೀರಿನೊಳಗ ನೀರಾಗಿ, ಬೆಳಗಿದ್ದ ಚಂತನ ಬಿಸಿಲು ಮಳಿ ಗಾಳಿ ಅನ್ಲಾರ್ದ, ಹಗಲು ರಾತ್ರಿ ಲಾಭ ನಷ್ಟ ಏನೂ ನೋಡ್ಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ, ಅದು ನಿಜವಾದ ಬ್ರ್ಯಾಂಡ್.
ಹೌದು, ಈ ಮಾತಿಗೆ ನಾವು ಒಪ್ತೇನಿ.
ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನ್ಯೆ ಕೊಡವಲ್ರಿ.
ಹಂಗೇನಿಲ್ಲ, ರೈತರನ್ನು ಮದುವೆ ಬಹಳ ಜನ ಆಗ್ಯಾರ.
ಎಲ್ಲರೂ ನೌಕರಿದಾರ ಅಂತಾರ ಅಣ್ಣ, ಎಲ್ಲರೂ ಬರೀ ಪಗಾರ ಇದ್ದಾವ ನೌಕರಿದಾವ. ಆಯ್ತ್ರಿ, ನಾವು ಎಲ್ಲರೂ ಒಂದ್ ವಿಚಾರ ಮಾಡ್ಬಿಡ್ತೀನಿ ನಾ ಇಲ್ಲೇ ಸಮಕ್ ಸಮ. ನಿನಗ ನೌಕರಿದವನ್ನ ಮದುವೆ ಆಗ, ತಿಂಗಳಿಗೆ ಮೂರ್ ಲಕ್ಷ ಪಗಾರ ಇದ್ದವನು ಮದುವೆ ಆಗ.
ಹ್ಮ್ ಹ್ಮ್
ನಿಮ್ಮ ಅಪ್ಪನ ಮಗಳಾದ್ರೆ ನೀನ್ ನಿನ್ನ ಗಂಡನ ರೊಕ್ಕ ತಿನ್ಬೇಕು, ನಮ್ಮ ರೈತರು ಬೆಳೆದಿದ್ದ ಅನ್ನ ತಿನ್ನಬಾರ್ದು ಮತ್ತ.
ನಾ ಯಾವಾಗ ಹೇಳಿನಿ ಈಗ ನೌಕರನ್ ಮದುವೆ ಅಕ್ಕನಂತ?
ಅಂದ್ರ ನಾನ್ ನಿನಗೆ ಹೇಳತ್ತಿಲ್ಲ, ನಿನ್ ಹಿಂದಿರ್ತಾರಲ್ಲ ಸಪೋರ್ಟಿಗೆ ಬಂದೇ ಇಲ್ಲಿ ನೀ ಅವ್ರಿಗೆ ಹೇಳಾಕತ್ನ
ಮತ್ತ ಹಾ, ಅಂದ್ರ ಆಕಾರ ನಿಮ್ ಬಗ್ಗೆನ ಮಾತಾಡತಾನ,
ನಾ ಅಂದಿಲ್ಲವ.
ಹಿಂಗ್ ಹಿಂಗ್ ಜಾರ್ಕೋತಾನಿವ. ಹೇಳ,
ಅದಕ್ಕೆ ಹೇಳೋದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡಿತೈತಿ, ಒಕ್ಕಲಿಗ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕತೈತಿ.
ಹೆಣ್ಣಿರ್ಬೇಕು.
ಅದಕ್ಕೆ ದಯವಿಟ್ಟು ತಾಯಂದ್ರ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ, ರೈತರ ಮಗ ರೈತ ಆದ್ರ ತಪ್ಪಲ್ರಿ, ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ. ನೌಕರಿದವ ಆದ್ರ ಅವ ತನ್ನ ಮನೆಗಟ್ಟ ದುಡದ ಅನ್ನ ಹಾಕ್ತಾನ, ಆದ್ರ ಒಬ್ಬ ರೈತ ರೈತನ ಮಗ ಆದ್ರ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ. ಇದ ನೆನಪಿರ್ಲಿ ನಿಮ್ಮ ತಲೆಯಾಗ. Thank you, thank you so much.
Okay, thank you. ಅಲ್ಲ, ಕಾರಿಂದ ಹೇಳಲಿಲ್ಲಲ್ಲೋ ಮತ್ತು
ಅಲ್ಲ, ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಸೆ ಐತೆ ಅಂತಿನ್ನ, ಮರ್ಯಾದೆ ನಿಂದ ಹೋಗುತ್ತಂತ ನಾ ಸುಮ್ಮನೆ ಆಗಾಗ ಹೋಗಿನ ಮತ್ತ ಕರ್ ಕರ್ ಹೇಳಂತಾಳ, ಹೇಳೇ ಬಿಡ್ತಂತು.
ನಂದಲ್ಲ, ಹೆಣ್ಮಕ್ಳ ಪರ ಬಂದಿನ.
ಈಗ ಕಾರಿಗೆ ನಮ್ಮ ಸರ್ ಕಾರ್ಗೆ ಗಾಲಿ ಹೆಸರು ಎಕ್ಸ್ಟ್ರಾ ಏನೈತಿ, ಎದಕ್ ಕೊಟ್ರ ಅದನ್ನ?
ನಾಲ್ಕದಾವ್ ಸ್ಟೆಪನಿ ಐತಿ, ಪಂಚ ಪಂಚರ್ ತಿತ್ತದ, ಪಂಚರ್ ತಿದ್ದಾಕ
ಸ್ಟೇಪ್ನಿ ಎದಕ್ಕ? ಯಾರದ? ಆ
ಅಲ್ಲ, ಗಾಡಿ ಗಾಡಿ
ಅಲ್ಲ, ಸ್ಟೇಪ್ನಿ ಎದಕ್ ಕೊಟ್ರ ಅಂದ್ರ ಪಂಚರ್ ತಿದ್ದಾಕಂತ. ಅವಿ ಗಾಡ್ಯಾಗ ಸ್ಟೇಪ್ನಿ ಎದಕ್ ಇಟ್ರ
ಅದ ಗಾಡಿ ಗಾಡಿ ಇದು ಏನಾರ ಪ್ರಾಬ್ಲಮ್ ಆದ್ರ
ಅಂದ್ರ ಗೋಪಾಲ್ ಸರ್ ನೀವು ಎಲ್ಲರ ಕಾರ್ಯಕ್ರಮಕ್ಕೆ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತೆಗೆದು ಇನ್ನೊಂದು ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ, ಹೌದಿಲ್ಲ?
ಹ್ಮ್ ಅದ ಪಂಚರ್ ತಿದ್ದಾಕ.
ಇಲ್ಲೇ ತಿಳ್ಕೊ, ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸೋನ ಕಾರಿನ ಗಾಲಿ ಮ್ಯಾಗ ನಂಬಿಕಿಲ್ಲ ನಿಮಗ, ಡಿಕ್ಕ್ಯಾಗ ಸ್ಟೇಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತೀರಿ.
ಹ್ಮ್
ಇನ್ನು ಲವ್ವಿಗೆ ಲವ್, ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗನು ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ ಗ್ಯಾರಂಟಿ ಏನಾಯ್ತು ಅಣ್ಣ?
ಅದಕ್ಕ ನಾವು ಅಲ್ಲೆಲ್ಲೆ ಅಲ್ಲೆಲ್ಲೇ. ಈಗ ನಾನು ಒಂದ್ ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಹೇಳ. ಒಂದು ಕುರಿಗೆ ಎಸ್ತಲಿ? ಒಂದು ಕುರಿ ಕುರಿಲಿ ಒಂದು ಕುರಿಗೆ ಎಸ್ತಲಿ?
ಒಂದ. ಒಂದ.
ಎರಡು ಕುರಿಗೆ, ಮೂರ್ ಕುರಿಗೆ, ನಾಲ್ಕು ಕುರಿಗೆ, ಐದು ಕುರಿಗೆ, ಆರು ಕುರಿಗೆ.
ಎರಡು, ಮೂರು, ನಾಲ್ಕು, ಐದು, ಆರು.
ಬರ್ಲಿ ಜೋರ ಚಪ್ಪಳೆ ನಮ್ಮ ಹುಲಿಗೆ. ಈಗ ಒಂದು ಎಮ್ಮಿಗೆ ಎಸ್ತಲಿ?
ಒಂದ.
ಎರಡು ಎಮ್ಮಿಗೆ, ಮೂರ್ ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದು ಎಮ್ಮಿಗೆ, ಆರು ಎಮ್ಮಿಗೆ.
ಎರಡು, ಮೂರು, ನಾಲ್ಕು, ಐದು, ಆರು.
ಬರ್ಲಿ ಜೋರ ಚಪ್ಪಳೆ. ಈಗ ಒಂದು ಕುದುರೆಗೆ ಎಸ್ತಲಿ?
ಒಂದ.
ಎರಡು ಕುದುರಿ, ಮೂರ್ ಕುದುರಿ, ನಾಲ್ಕು ಕುದುರಿ, ಐದು, ಆರು.
ಎರಡು, ಮೂರು, ನಾಲ್ಕು, ಐದು, ಆರು.
ಬರ್ಲಿ ಚಪ್ಪಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದ.
ಎರಡನೇ ಟೀಚರ್ಗೆ ಎಸ್ತಲಿ?
ಎರಡು, ಮೂರು, ನಾಲ್ಕು,
ಮೂರನೇ ಟೀಚರ್ಗೆ ಎಸ್ತಲಿ? ನಾಲ್ಕನೇ ಟೀಚರ್ಗೆ ಎಸ್ತಲಿ? ಐದನೇ ಟೀಚರ್ಗೆ ಎಸ್ತಲಿ?
ಐದು,
ಆರನೇ ಟೀಚರ್ಗೆ ಎಸ್ತಲಿ?
ಆರು, ಹತ್ತು.
ಹತ್ತನೇ ಟೀಚರ್ಗೆ ಎಸ್ತಲಿ? ಕಲಾಸ್ ಮುಗಿತ್ ನಾವು ಸಾಲೆ. ಹತ್ತನೇ ಟೀಚರ್ಗೆ ಹತ್ತತ್ತು ತಲಿ ಅದಾವ. Thank you. ಈಗ ಒಂದು ಡ್ಯಾನ್ಸ್ ಐತಿ, ಯಾರು ಕುಂದಿರ್ತೀರಿ ಕುರ್ಚಿ ಮ್ಯಾಗ? ಕೈ ಎತ್ತಿರಿ ಲಗುನ. ಹಾ, ನೀನ ಮಾಲೆ, ನೀನ ಮುಗೀತೀಗ, ನೀ ನಡಿ. ಅಪ್ಪಾಜಿ ನೀವು ನಡ್ರಿ.